ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಈ ಪಾರಿಜಾತದ ಮಾತುಕತೆಗೆ ನಿಮಗೆಲ್ಲರಿಗೂ ಸ್ವಾಗತ, ನನ್ನ ನಮಸ್ಕಾರ. ನಿನ್ನೆ ದಿವಸ ನಮ್ಮ Koravanji ಒಂದು ಪತಿವ್ರತೆಯ ಬಗ್ಗೆ ಒಂದು ಶ್ಲೋಕವನ್ನು ಹೇಳ್ತಾಳೆ. ಆ ಶ್ಲೋಕವನ್ನು ನೋಡಿದ್ವಿ. ಅದಕ್ಕೆ ಮುಂದೆ ಭಾಗವತ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ. ತಿಳಿತವ್ವ ತಿಳಿತು, ಇಲ್ಲಿ ತನಕ ನೀ ಶಾಣೆ ಕದಾಳ ಅಂತ ತಿಳಿದಿದ್ದೆ. Koravanji, ದೂತೆ ಈಗೇನಾತು? ಭಾಗವತ, ತ್ರಿಕಾಲ ಜ್ಞಾನಿ ಇದ್ದೀನಿ ಅಂತ ಹೇಳಿದ್ರಿ, ಅದು ಖರೆ ಇದ್ರೆ ಪರಮಾತ್ಮನೂ ಮಂದಿರದಲ್ಲಿ ಇದ್ದಾನೋ ಇಲ್ಲೋ ಹೇಳ್ರಿ. Koravanji, ದೂತೆ ಸುಮ್ಮನೆ ಹ್ಯಾಂಗೆ ತಿಳಿಬೇಕು? ಭಾಗವತ, ಮತ್ತು ಹ್ಯಾಂಗೆ ತಿಳಿತದ? Koravanji, ಜ್ಞಾನದೃಷ್ಟಿಯಿಂದ ನೋಡಿದರೆ ಮಾತ್ರ ತಿಳಿತದೆ. ಅಂತಂದರೆ ದೇವರನ್ನು ತಿಳಿಬೇಕಾದ್ರೆ ಜ್ಞಾನ ಮುಖ್ಯ ಅಂತ ಒಂದು ಮಾತನ್ನು ಇಲ್ಲೇ ಕೃಷ್ಣ ಹೇಳ್ತಕ್ಕಂಥದ್ದು. Koravanji, ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಅಂತಕೊಂಡು ಹೇಳಿ ಈ ಮಾಧ್ವತತ್ವಜ್ಞಾನದ ಒಂದು ಸೂತ್ರ. ಯಾಕಂದರೆ ಈ ಮಧ್ವಾಚಾರ್ಯರ ಒಂದು ಫಿಲಾಸಫಿಯನ್ನು ಇಟ್ಕೊಂಡೇ ಹುಟ್ಟಿಕೊಂಡಂಥ ಇದೊಂದು ಆಟ. ಭಾಗವತ, ಹೆಂಗರ ಮಾಡಿ ತಿಳ್ಕೊಂಡು ಹೇಳ್ರಿ. Koravanji, ದೂತೆ ಪರಮಾತ್ಮರು ಮಂದಿರದಲ್ಲಿ ಇಲ್ಲ. ಭಾಗವತ, ಅಂದ ಮೇಲೆ ಮಂದಿರಕ್ಕೆ ಹೋಗಲ ಕಡ್ಡಿ ಏನು? Koravanji, ದೂತೆ ಕೂಸು ಅಳ್ಳಿಕ್ಕೆ ಹತ್ತದ. ಭಾಗವತ, ಯವ್ವ ಅದನ್ನು ನಾ ಸನ್ಮಂತ ಮಾಡ್ತೀನಿ, ಹೋಗು ನಡೀರಿ. Koravanji, ದೂತೆ ಹ್ಯಾಂಗೆ ಸನ್ಮಂತ ಮಾಡ್ತಿ? ಭಾಗವತ, ಯವ್ವ ತಿನ್ಲಿಕ್ಕೆ ಒಂದು ಕಬ್ಬು ಕೊಡ್ತೀನಿ, ಮೂಸೆ ನೋಡಲಿಕ್ಕೆ ಒಂದು ಹೂ ಕೊಡ್ತೀನಿ, ಅಷ್ಟಕ್ಕೂ ಸುಮ್ಮನೆ ಆಗದಿದ್ರೆ ಆಡಲಿಕ್ಕೆ ಒಂದು ಗಿಣಿ ಕೊಡ್ತೀನಿ. Koravanji, ದೂತೆ ಇವನ್ನೆಲ್ಲ ತೆಗೆದುಕೊಂಡು ನನ್ನ ಕಂದ ಏನು ಮಾಡ್ತಾನೆ ಗೊತ್ತದೇನು? ಭಾಗವತ, ಏನು ಮಾಡ್ತಾನೆ ನೀವೇ ಹೇಳ್ರಿ. Koravanji, ದೂತೆ ಕೇಳು.
ಕಬ್ಬು ಕೈಯಲ್ಲಿ ಕೊಟ್ಟಾರೆ ಕಾರ್ಮುಕವ ಮಾಡುವನು, ಕಬ್ಬು ಕೈಯಲ್ಲಿ ಕೊಟ್ಟಾರೆ ಕಾರ್ಮುಕವ ಮಾಡುವನು, ಕೈಗಬ್ಬಿದ ಕುಸುಮಗಳ ಬಾಣ ಎಂದೆಸೆವಾನು, ತಬ್ಬಿಬ್ಬು ನುಡಿಯಲ್ಲ ಶುಕ ವಾಜಿ ಇಂದೇರುವನು, ಇಂತಬ್ಬರದ ಕಂದ ಎನ್ನ ಗರ್ಭದಲ್ಲಿ ಹುಟ್ಟಿದ್ದಾನೆ, ಇಂತಬ್ಬರದ ಕಂದ ಎನ್ನ ಗರ್ಭದಲ್ಲಿ ಹುಟ್ಟಿದ್ದಾನೆ. ಕಬ್ಬು ಕೈಯಲ್ಲಿ ಕೊಟ್ಟರೆ, ದೂತೆ, ನೀನು ಕೈಯಲ್ಲಿ ಕಬ್ಬು ಕೊಟ್ಟರೆ ನನ್ನ ಕಂದ ಅದನ್ನು ಮಣಿಸಿ ಕಟ್ಟಿ ಬಿಲ್ಲು ಮಾಡುತ್ತಾನೆ. ಕೈಗೆ ಸಿಕ್ಕ ಪುಷ್ಪಗಳನ್ನು ಬಾಣಗಳೆಂದು ಬಿಲ್ಲಿಗೆ ಹೂಡುತ್ತಾನೆ. ನೀ ಕೊಟ್ಟ ಗಿಳಿಯನ್ನು ಕುದುರೆಯನ್ನಾಗಿ ಮಾಡಿ ಜಗತ್ತಿನ ಮೇಲೆಲ್ಲ ಸಂಚಾರ ಮಾಡುತ್ತಾನೆ. ಭಾಗವತ, ಹಂಗಾರಿದು ಕೂಸಲ್ ಬಿಡ್ರಿ. Koravanji, ಮತ್ತೇನು? ದೆವ್ವ. ಮರಿ ಭಾಗವತ, ದೆವ್ವ ಅಲ್ಲ, ಅದು ನಿಮ್ಮವ್ವ. Koravanji, ಹೇ ದೂತೆ, ಚೇಷ್ಟ ಮಾಡಬೇಡ. ಭಾಗವತ, ಚೇಷ್ಟ ಅಲ್ಲ ನಮ್ಮವ್ವ, ನೇಮನ ಹಿಂಗದ. ಮತ್ಸ್ಯಾನಾಂ ಬಲಮುದಕಂ ಪಕ್ಷಿಣಾಂ ಚ ಬಲಂ ನಭಃ, ದುರ್ಬಲಾನಾಂ ಬಲಂ ರಾಜ ಬಾಲಾನಾಂ ರೋದನಂ ಬಲಂ. ಇದೊಂದು ಸುಭಾಷಿತ. ಇವತ್ತು ನಮ್ಮ ಜಗತ್ತಿನೊಳಗೆ ಇದೊಂದು ದೊಡ್ಡ ಸಾಹಿತ್ಯವನ್ನು ಸುಭಾಷಿತ ರಸಸ್ವಾದ ಅಂತ ನಾವೆಲ್ಲ ಕಲ್ತದ್ದು. ಸುಭಾಷಿತ ರಸಸ್ವಾದಕ್ಕೆ ಸಕ್ಕರೆ ಕಲ್ಲಾತಂತ ಒಂದು ಕಥೆ ಅದು. ಈ ಬದಲಾದ ಜಗತ್ತಿನ ಶಿಕ್ಷಣ ಪದ್ಧತಿಯಲ್ಲಿ ಏನೋ ಪೂರ್ವಾಗ್ರಹ ಪೀಡಿತವಾಗಿ ನಾವು ಸಂಸ್ಕೃತವನ್ನು ಕಳ್ಕೋತಾ ಇದ್ದೇವೆ. ಅದು ದೊಡ್ಡ ಲಾಸ್ ಆಗೋದು ಯಾರಿಗೆ ಅಂತಂದರೆ ನಮಗೆ ಅಂದರೆ ಸಮಾಜಕ್ಕೆ. ಒಂದೊಂದು ಸುಭಾಷಿತಗಳು ಒಂದೊಂದು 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 ಪಾಠವನ್ನು ಕಲಿಸ್ತಾವ, ಬದುಕಲಿಕ್ಕೆ ಕಲಿಸ್ತಾವ, ನೀತಿಯನ್ನು ಕಲಿಸ್ತಾವ, ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾವೆ. ಇಲ್ಲೇ ಮತ್ಸ್ಯಾನಾಂ ಬಲಮುದಕಂ ಪಕ್ಷಿಣಾಂ ಚ ಬಲಂ ನಭಃ, ದುರ್ಬಲಾನಾಂ ಬಲಂ ರಾಜ ಬಾಲಾನಾಂ ರೋದನಂ ಬಲಂ, ದೂತೆ ಹೇಳ್ತಕ್ಕಂಥ ಮಾತು. Koravanji, ದೂತೆ, ಇದರ ಅರ್ಥ ಏನು ಹೇಳಿ ನೋಡೋಣ. ಭಾಗವತ, ನೀರಿನ ಆಶ್ರಯ ಮೀನಕ್ಕೆ ಬಲ, ಪಕ್ಷಿಗಳಿಗೆ ಆಕಾಶವೊಂದು ದೊಡ್ಡ ಬಲ, ದುರ್ಬಲರಾದವರಿಗೆ ರಾಜನ ಬಲ, ಅದರಂತೆ ಕೂಸಿಗೆ ಅಳುವುದೊಂದೇ ಬಲ. Koravanji, ಕೂಸು ಅಳುತ್ತಲೇ ಇದ್ದರೆ ಏನು ಮಾಡಬೇಕೇ? ಭಾಗವತ, ಮತ್ತೇನು ಮಾಡೋದು? ತಿನ್ನಾಕ ರೊಟ್ಟಿ ಕೊಡಬೇಕು, ಕುಡಿಯಾಕೆ ನೀರು ಕೊಡಬೇಕು, ಹೊಟ್ಟೆ ತುಂಬಿದ್ರೆ ಗಪ್ಪಿರ್ತೈತಿ. ಯವ್ವ, ಬಹುತೇಕ ತಮ್ಮ ಕೂಸು ಹಸ್ತಿರಬೇಕು, ಮೊಲಿ ಕೊಟ್ಟು ನೋಡ್ರಲ್ಲ. Koravanji, ದೂತೆ, ಕೂಸಿಗೆ ಮೊಲೆ ಕುಡಿಸು ಅಂದ್ಯಾ? ಈ ಕೂಸು ಮೊಲೆಯನ್ನೇ ಕುಡಿಯುವುದಿಲ್ಲೋ?
ಭಾಗವತ, ಮತ್ತೇನು ಕುಡಿದು ದೊಡ್ಡದಾಗೈತ್ರಿ ಇದು? ಕೊರವಂಜಿ, ದೂತೆ, ಇದು ಸಾಮಾನ್ಯ ಕೂಸಲ್ಲ, ಪಟ್ಟದರಸಿಯ ಅಧರಾಮೃತ ಪಾನ ಮಾಡಿದ ಕೂಸು. ಭಾಗವತ, ಹಾಗಾದರೆ ನಮ್ಮ ಸಮಕ್ಷಮ ಅಧರಾಮೃತ ಕೊಟ್ಟು ನೋಡ್ರಿ. ಕೊರವಂಜಿ, ದೂತೆ ಕೇಳು, ಅಧರಾಮೃತ ಅಂತನ್ಲಿಕ್ಕೆ ಈ ಸಾಹಿತ್ಯವನ್ನು ಹೇಳ್ತಾ ಇದ್ದಾಳೆ. ಹುಟ್ಟು ಮೊದಲು ಮಲೆಯ ಬಿಟ್ಟು ನನ್ನ ಕಂದ, ತನ್ನ ಪಟ್ಟದರಸಿಯ ಅಧರಾಮೃತ ಉಂಡ ನಲವಿಂದ ಕೊಟ್ಟು ನೋಡುವೆ ಮೊಲೆಯ ಕಾಯಿಜ ನಿವನೌಮ್ಮ, ನಡೆ ಬಟ್ಟೆಯ ತೋರಿಸುತ್ತಾ ಬಾಲೆಯಳ ಮನೆಗಮ್ಮ, ಹುಟ್ಟು ಮೊದಲು ಮೊಲೆಯ ಬಿಟ್ಟ ನನ್ನ ಕಂದ. ದೂತೆ, ಈ ನನ್ನ ಕೂಸು ಸನಮಂತ ಆಗೋಲ್ತು ಬಿಡಪ್ಪ. ಯವ್ವ, ನಾ ಸನಮಂತ ಮಾಡ್ಲ್ಯಾ? ಕೊರವಂಜಿ, ನೀ ಸನಮಂತ ಮಾಡ್ತೀಯಾ? ಹೋ, ಒಳ್ಳೆ ಸನ್ಮಂತ ಮಾಡ್ತೀನಿ ಬಿಡ್ರಿ ನಾನು. ಇದ್ರಾಗೇನು ದೊಡ್ಡದಾಗೈತ್ರಿ? ನಮ್ಮ ಮನೆತನಕ್ಕೆ ಸನಮಂತ ಮಾಡುವವರು ಅಂತಂತಾರೆ ನಮ್ಮೂರಾಗ ಅಂತ ನಮ್ಮ ಹೆಸರು ಬಿದ್ದೈತಿ. ಯಾರ್ದರ ಕೂಸು ಎಷ್ಟು ನಮಿಸಿದ್ರು ಸನ್ಮಂತ ಆಗದಿದ್ರೆ ನನ್ನ ಹೇಳಿ ಕರ್ಸ್ಕೋತಾರೆ, ಯವ್ವ ನಾ ಹೋಗಿ ಸನ್ಮಂತ ಮಾಡಿ ಬರ್ತೀನಿ. ಕೊರವಂಜಿ, ದೂತೆ ಹ್ಯಾಂಗೆ ಸನ್ಮಂತ ಮಾಡ್ತಿ? ನೋಡ್ರಿ ಅವ್ವ, ಮನೆ ಹಿಂದೆ ಹಿತ್ಲಿರ್ತೈತಿ, ಅಲ್ಲಿಗೆ ಆ ಕೂಸುದು ಕುತ್ತಿಗೆ ಮಠ ತೆಗ್ಗು ತೆಗೆದು ಬೇವಿನ ತಪ್ಪಲ ಹಾಕಿ ಕೂಸು ಅದರಾಗಿಟ್ಟು ಮಣ್ಣು ತುಂಬಿ ಮ್ಯಾಲೆ ಒಂದು ಕಲ್ಲಿಟ್ರೆ ಕೂಸು ಕಿಮಕ್ಕನ್ನೋದಿಲ್ಲ. ಕೊರವಂಜಿ, ಅಲ್ಲ ದೂತೆ, ನೀ ಎಷ್ಟು ಶಾಣೆಕಿದ್ದೀಯ, ಕೂಸು ಹತ್ರ ಹೋಗಿತಾರೇನು? ಮರಿ ಭಾಗವತ, ಅಂದ್ರೆ ನಿಕ್ಕರ್ಮಿಗೆ ಮಕ್ಕಳಾಗಿಲ್ಲ ಬಿಡ್ರಿ, ಅದಕ್ಕೆ ಹಿಂಗಂತತ್ತಿದ್ದು. ಕೊರವಂಜಿ, ನೀನಾರ ಹೇಳವ್ವ, ಕೂಸು ಹುಗಿಬೇಕೇನ? ಮರಿ ಭಾಗವತ, ಹುಗಿಬಾರ್ದ್ರಿ, ಸುಡಬೇಕು. ಭಾಗವತ, ಕೇಳ್ರಿ, ಈಗ ದೊಡ್ಡ ಶಾಣೆಕಿದ. ಕೊರವಂಜಿ, ದೂತೆ, ಮಕ್ಕಳಂದ್ರೆ ಏನಂತ ತಿಳಿದೀರಿ? ಮಕ್ಕಳಿಂದಲೇ ಮನೆಯ ಚಂದ, ಮಕ್ಕಳಿಂದಲೇ ಮನೆಯ ಚಂದ. ಭಾಗವತ, ಯವ್ವ ಮಕ್ಕಳಿರಲಿಲ್ಲ ಅಂತಂದ್ರೆ? ಕೊರವಂಜಿ, ಹಾಗಲ್ಲ ದೂತೆ, ಮನೆತನಕ್ಕೆ ಮಕ್ಕಳಿರಬೇಕು, ಇದ್ದರೆ ಚಂದ. ಮಕ್ಕಳಿಂದಲೇ ಮದುವೆ ಮುಂಜಿ, ಮಕ್ಕಳಿಂದಲೇ ಹಬ್ಬ ಹುಣ್ಣಿಮೆ, ಮಕ್ಕಳ ಮಾತು ಕೇಳುವುದು ಚಂದ, ಮಕ್ಕಳಿಲ್ಲದ ಮನುಜ ಲೆಕ್ಕದೊಳಗಿಲ್ಲ, ಮಕ್ಕಳಿಲ್ಲದ ಮನುಜ ಲೆಕ್ಕದೊಳಗಿಲ್ಲ. ದೂತೆ, ಮನೆಯಲ್ಲಿ ಮಕ್ಕಳಿರಬೇಕು, ಮಕ್ಕಳು ಮನೆಗೆ ರತ್ನ ಇದ್ದ ಹಾಗೆ. ಭಾಗವತ, ಅದು ಹೆಂಗ್ರಿ? ಕೊರವಂಜಿ ಆಕೆ ಒಂದು ಶ್ಲೋಕ ಹೇಳ್ತಾಳೆ. ಗಗನೇ ಹಿ ರವಿರತ್ನಂ ಗೃಹರತ್ನಂ ಚ ಬಾಲಕಃ ಶಯನೇಷು ಚ ಸ್ತ್ರೀರತ್ನಂ ಸಭಾರತ್ನಂ ಹಿ ಪಂಡಿತಃ. ಗಗನೇ ಹಿ ರವಿರತ್ನಂ ಗೃಹರತ್ನಂ ಚ ಬಾಲಕಃ ಶಯನೇಷು ಚ ಸ್ತ್ರೀರತ್ನಂ ಸಭಾರತ್ನಂ ಹಿ ಪಂಡಿತಃ. ದೂತೆ, ಸೂರ್ಯ ಆಕಾಶಕ್ಕೊಂದು ರತ್ನ, ಪಂಡಿತ ಸಭೆಗೊಂದು ರತ್ನ, ಅದರಂತೆ ಮನೆಗೆ ಬಾಲಕನೇ ರತ್ನ. ಆದ್ದರಿಂದ ಮಗು ಇಲ್ಲದ ಮನೆ ಶೋಭಿಸಲಾರದು. ಭಾಗವತ, ಹಾಗಾದರೆ ಮಕ್ಕಳೇ ಆಗದಿದ್ದರೆ ಹೆಂಗೆ ಮಾಡ್ಬೇಕ್ರಿ ಯವ್ವ? Koravanji, ತಂದೆಯ ಉತ್ತರಾದಿ ಕ್ರಿಯೆಗಳನ್ನು ಮಾಡಲಿಕ್ಕೆ ಮಕ್ಕಳು ಬೇಕೇ ಬೇಕು. ಸ್ವಂತ ಮಕ್ಕಳು ಇಲ್ಲದಾಗ ದತ್ತಕ್ಕೆ ಮಾಡಿಕೊಳ್ಳಬೇಕ್ರಿ. ಅಂದರೆ ಈ ನಮ್ಮ kulagoda_tammanna ಈ ಪಠ್ಯವನ್ನು ಬರೀಬೇಕಾದ್ರೆ ಈ ದತ್ತಕ ಪ್ರಕರಣಗಳು ಸಾಕಷ್ಟು ಆಗೋದು. ಬ್ರಿಟಿಷ್ ಸರ್ಕಾರ ಇದ್ದಂಥ ಕಾಲ ಅದು. ಆ ಕಾಲಘಟ್ಟದಲ್ಲಿ ನಮ್ಮನ್ನು ಒಂದು ರೀತಿಯ ನಿಯಂತ್ರಣ ಮಾಡಲಿಕ್ಕೆ ಅವರು ದತ್ತಕ ಹಕ್ಕು ಕಾಯ್ದೆಯನ್ನು ತೆಗೆದುಕೊಂಡು ಬಂದರು. ಎಷ್ಟು ಸೂಚ್ಯವಾಗಿ ಹೇಳ್ತಾನೆ ಆ ಕಾಲ. ಯಾವಾಗಲೂ ನಮ್ಮ ಸಾಹಿತ್ಯದ ವಾಚಿಕೆ ಅಥವಾ ಅದನ್ನು ವಿಮರ್ಶೆ ಮಾಡ್ತಕ್ಕಂಥದ್ದು, ಅದರ ಹೊಸ ಓದುಗಳನ್ನು ಮಾಡಬೇಕಾದ್ರೆ ಆ ಕಾಲಘಟ್ಟಗಳನ್ನು ನೋಡ್ಕೊಂಡು ಮಾಡಬೇಕು. ಆ ಕಾಲಘಟ್ಟದ ವಿಚಾರಗಳು, ಆ ಕಾಲಘಟ್ಟದಲ್ಲಿ ಆಗಿ ಹೋದಂತಹ ಘಟನೆಗಳು, ಸಂಗತಿಗಳು ಯಾವುದೋ ಒಂದು ರೀತಿಯಾಗಿ ಸೂಚ್ಯವಾಗಿ ಅಥವಾ ಅಸೂಚ್ಯವಾಗಿ ಆ ಪಠ್ಯದಲ್ಲಿ ಬಂದಿರ್ತಾವೆ. ಭಾಗವತ, ಹಿಡ್ಕೊಂಡು ಬಂದ ನಾಯಿ ಬ್ಯಾಟೆ ಆಡ್ತೀರೇನ್ರಿ? ಬಂದವ್ರ ಗುಣ ಸುದ್ದಿರ್ಬೇಕಲ್ರಿ. Koravanji, ಸದ್ಗುಣಿಯನ್ನೇ ಆರಿಸಿ ದತ್ತಕ್ಕೆ ತೆಗೆದುಕೊಳ್ಳಬೇಕು. ಭಾಗವತ, ಇರಲಿ ಅವ್ವ, ಮಕ್ಕಳಿದ್ದರೆ ಎಂಥವ್ರು ಇರಬೇಕು ಅಂತನ್ನೋದನ್ನು ಪ್ರಶ್ನೆ ಏನು ಮಾಡ್ತಾನೆ, ಮಕ್ಕಳಿದ್ದರೆ ಎಂಥವ್ರು ಇರಬೇಕು ಅಂತನ್ನೋದನ್ನು ನಾಳೆ ದಿವಸ ನೋಡೋಣಂತ. ನಿಮಗೆಲ್ಲರೂ ನನ್ನ ನಮಸ್ಕಾರ.